ಪ್ರಪೋಸ್ ಮಾಡಿದೆ. ನಮ್ಮ ಅಪ್ಪ ಅಮ್ಮನಿಗೂ ಕೂಡ ಡಿವೋರ್ಸ್ ಆಯಿತು, ತೋರಿಸ್ಲಿಲ್ವಲ್ಲ ಅಂತ. ವೇಳೆ ತಂದೆ ಇಲ್ಲ ಅಂದ್ರೂ ಬದುಕ್ಬೋದು, ತಾಯಿ ಇಲ್ಲ ಅಂದರೆ ಬದುಕೋಕೆ ಸಾಧ್ಯವೇ ಇಲ್ಲ. ಎಂಥ ಹೆಣ್ಗಾದ್ರೂ ಅಷ್ಟೇ ತಾಯಿ ಇರಲೇಬೇಕು. ಪ್ರತಿಯೊಂದ್ರಲ್ಲಿ ನಿಂತ್ಕೊಳ್ಳೋದೇ ತಾಯಿ. ತಂದೆನೂ ಕೂಡ ನಿಂತವ್ರೆ. ಮದುವೆ ಆಗಿರೋದು, ಓಡೋಗಿ ಮದುವೆ ಆಗಿರೋದು. ಕೋರ್ಟಲ್ಲಿ ನೀನು ಆರು ತಿಂಗಳು ನಿಮ್ಮ ಅಪ್ಪನ ಜೊತೆಗೆ, ಆರು ತಿಂಗಳು ನಿಮ್ಮ ಅಮ್ಮನ ಜೊತೆಗೆ ಅಂತ ಯಾರೂ ಕೂಡ ಕೇಳಿಲ್ಲ ನಮಗೆ. ಎಲ್ಲರಿಗೂ ನಮಸ್ತೆ. ನಿನ್ನೆ ಮಾಡಿದಂಥ ವಿಡಿಯೋಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದರಿಂದಾಗಿ ಇವತ್ತು ಮತ್ತೆ ನಮ್ಮ ಪ್ರೀತಿ ಯಾವ ರೀತಿ ಸ್ಟಾರ್ಟ್ ಆಯಿತು ಅಂತ ತಿಳಿಸೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ಇವರಿಂದ ಇನ್ಕಂಪ್ಲೀಟ್ ಆಗಿತ್ತು, ಇವಾಗ ಇವರಿಂದನೇ ಕಂಪ್ಲೀಟ್ ಆಗ್ತಿದೆ. ನೀವು ಅವ್ರನ್ನೇ ಡೈರೆಕ್ಟಾಗಿ ಪೂರ್ತಿ ವಿವರವಾಗಿ ಕೇಳಬೇಕು.
ಮಧ್ಯೆ ಇವಳು ಹೇಳ್ತಾಳೆ, ನಾನು ಪೂರ್ತಿ ಹೇಳೋಕ್ಕಾಗಲ್ಲ. ಮತ್ತು ನಮ್ಮಿಬ್ಬರ ಮಧ್ಯೆ ಯಾವ ರೀತಿ ಪ್ರೀತಿ ಹುಟ್ಟಿತು ಅಂದರೆ, ಅದು ಆಕಸ್ಮಿಕ. ಇವಳು ಇವ್ರೂರಲ್ಲಿದ್ದರು, ನಾನು ಇಲ್ಲೇ ನಮ್ಮೂರಲ್ಲೇ ಇದ್ದಿದ್ದು. ನಮ್ಮಿಬ್ಬರ ಮಧ್ಯೆ ಲಿಂಕ್ ಇರಲಿಲ್ಲ. ಇದು ಯಾವ ರೀತಿ ಪ್ರೀತಿ ಹುಟ್ಟಿತು ಅಂತಂದರೆ ಒಂಥರ ಇನ್ಸ್ಟಾ ಲವ್ ಸ್ಟೋರಿ ಅಂತ ಅನ್ಬೋದು, ಒಂದು ಫೇಮು ಮಡಗ್ಬೋದು. ಯಾಕಂದರೆ ನನಗೂ ಇವಳಿಗೂ ಪರಿಚಯ ಆಗಿದ್ದೇ ಇನ್ಸ್ಟಾಗ್ರಾಮಿಂದ. ಇನ್ಸ್ಟಾಗ್ರಾಮಲ್ಲಿ ನಾನು ಮಾಮೂಲಿ ರೀಲ್ಸ್ ನೋಡ್ತಾ ಇರಬೇಕಾದ್ರೆ ಆಕಸ್ಮಿಕವಾಗಿ ಇವಳದೊಂದು ವಿಡಿಯೋ ಬಂತು. ಆದರೆ ಇವಳು ಅಂತ ನನಗೆ ಗೊತ್ತಿಲ್ಲ. ಮಾಮೂಲಿ ನೋಡ್ತಾ ಇದ್ದಲ್ಲ, ವಿಡಿಯೋ ನೋಡ್ತಾ ಇದ್ದೆ, ಇವಳದು ವಿಡಿಯೋ ಬಂತು. ನನಗೆ ಚಿಕ್ಕ ವಯಸ್ಸಲ್ಲಿ ಮುಖ ನೋಡಿರೋ ಜ್ಞಾಪನದಿಂದಾಗಿ ನನಗೆ ಅವಳೇ ಇರ್ಬೋದೇನೋ ಅಂತ ಒಂದು ಗೆಸ್ಸು. ಆದರೂ ಸ್ಕ್ರಾ ಸ್ಕ್ರಾಲ್ ಮಾಡಿಬಿಟ್ಟೆ. ಏ ಇಲ್ಲ, ಅವರೆಲ್ಲ ಈಗ ಎಲ್ಲಿ ಬೆಳೆದಿರ್ತಾರೆ, ಅವರು ಬೇರೆ ಲೆವೆಲ್ ಇರ್ತಾರೆ ಅಂದ್ಬಿಟ್ಟು ಸ್ಕ್ರಾಲ್ ಮಾಡಿದೆ. ಸ್ಕ್ರಾಲ್ ಮಾಡಿ ತಿರ್ಪಣ ವಾಪಸ್ ಹಿಂದಕ್ಕೆ ಬಂದು ಯಾವುದಕ್ಕೂ ಇರಲಿ ಅಂತ ಸೇವ್ ಮಾಡಿಕೊಂಡೆ. ಸೇವ್ ಮಾಡಾದಮೇಲೆ ಸೇವ್ ಮಾಡಿ ಇವಳದು ಪ್ರೊಫೈಲೆಲ್ಲ ಓಪನ್ ಮಾಡಿ ಎಲ್ಲ ಚೆಕ್ ಮಾಡಿ, ಹರು ಕ್ವೀನ್ ಬೇಬಿ ಹರುಚಿನ್ನು ಅಂತ ಹೆಸರಿಟ್ಕೊಂಡಿದ್ಲು, ಹರಿಣಿ ಅಂತ ಇವಳ ಹೆಸರು. ಇದು ಯಾರು ಹರುಚಿನ್ನು ಅಂತ ನನಗೆ ಯೋಚನೆ ಬಂತು. ಯಾರಿಗಾರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಯಾರಿಗಾರ ಮೆಸೇಜ್ ಮಾಡಿಬಿಟ್ಟು ಸುಮ್ಮನೆ ಬೈಸ್ಕೋಬೇಕಾಯ್ತು ಅನ್ನೋ ಒಂದು ಯೋಚನೆ. ಆದರೂ ಧೈರ್ಯ ಮಾಡಿ ಒಂದು ಮೆಸೇಜ್ ಹಾಕ್ದೆ. ಇವಳದು ಎಲ್ಲ ವೀಡಿಯೋಲ್ಲೂ ಕಮೆಂಟ್ ಸೆಕ್ಷನ್ ಆನ್ ಆಗಿರಲಿಲ್ಲ. ಒಂದೇ ಒಂದು ನಿಮ್ಮದು ಯಾವುದದು ನಾಯಿ ರಾಕಿದು ಒಂದು ವೀಡಿಯೋಲ್ಲಿ ಕಮೆಂಟ್ ಸೆಕ್ಷನ್ ಆನ್ ಮಾಡಿದ್ಲು.
ರಾಕಿ,
ಅದರಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಮೆಸೇಜ್ ಹಾಕ್ತೆ.
ಈಗ ನಾನು ಹೇಳ್ತೀನಿ.
ಹಾಂ ಹೇಳವ್ವ.
ಕಾಮೆಂಟ್ ಸೆಕ್ಷನಲ್ಲಿ ಇವರು ಮೆಸೇಜ್ ಮಾಡ್ತಾನೆ ಇದ್ದರು. ನಾನು ಅವಾಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಎಷ್ಟು ಮೂರು ಜನ ಏನೋ ಇದ್ವಿ, ಮನೆ ಮುಂದೆಗಡೆ ರೀಲ್ಸ್ಗಳು ಮಾಡಿಕೊಂಡು ಆಟ ಆಡ್ಕೊಂಡು ನಿಂತಿದ್ವಿ. ಆ ಟೈಮಲ್ಲಿ ಇವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾನೆ ಇದ್ದರು. ಯಾರು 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 ಅಂತ ಸಿಕ್ಕಾಪಟ್ಟೆ ಕನ್ಫ್ಯೂಷನಲ್ಲಿದ್ದೆ. ಆಮೇಲೆ ತುಂಬಾ ಬೈಕೊಂಡಿದ್ದೀನಿ ಮಾತ್ರ.
ಹಂಗೂ ಸುಮ್ಮನಿದ್ದೆ ನೋಡ್ಬಿಟ್ಟು, ಯಾವುದಕ್ಕೂ ಇರಲಿ ಅಂತಂದ್ಬಿಟ್ಟು ನಾನು ನೋಡಿದೆ. ನಾನೇ ಡೈರೆಕ್ಟಾಗಿ ಮೆಸೇಜ್ ಕಳಿಸ್ದೆ ಕೋಪದಿಂದ, ಏನು ಅಂತ ಕಳಿಸ್ದೆ. ಅವರು
ಆಗ ನಾನೇನಂದೆ ಅಂತಂದರೆ, ಕೋಪ ಮಾಡ್ಕೋಬೇಡಮ್ಮ, ನನಗೊಂದು ಡೌಟ್ ಇದೆ, ಅದನ್ನ ಕ್ಲಿಯರ್ ಮಾಡ್ಕೋತೀನಿ ಅಷ್ಟೇ ಅಂತಂದೆ.
ಆವಾಗ ನಾನೇನಂದೆ, ಏನು ಹೇಳಿ ಅಂತ ಕೇ ಕಳಿಸ್ದೆ ಮೆಸೇಜ್ನ.
ಆಗ ನಾನೇನಂದೆ ಅಂತಂದರೆ, ನನಗೊಂದು ಡೌಟ್ ಇತ್ತು, ಕ್ಲಿಯರ್ ಮಾಡ್ಕೋಬೇಕು, ನಿಮ್ಮ ಹೆಸರು ಹರಿಣಿನಾ ಅಂತ ಕೇಳಿದೆ.
ಅದಕ್ಕೆ ನಾನು ಹ್ಞೂ ಹೌದು ನನ್ನ ಹೆಸರು ಹರಿಣಿನೇ ಅಂತ ಕಳಿಸ್ದೆ.
ನಿಮ್ಮೂರು ಕನಕಪುರನಾ ಅಂತಂದೆ.
ಹೌದು ನಮ್ಮೂರು ಕನಕಪುರನ ಕನಕಪುರನೇ ಅಂದೆ.
ಆಗೊಂಚೂರು ಡೌಟು ಕ್ಲಿಯರ್ ಆಯಿತು. ನೆಕ್ಸ್ಟು ನಿಮ್ಮ ತಾಯಿ ಹೆಸ್ರು ಹೇಳಿ ಅಂತಂದೆ.
ಯಾಕೆ ಅಂತ ಕಳಿಸ್ದೆ ನಾನು.
ಅದಕ್ಕೆ ನೀವು ಹೇಳಿ, ನಾನು ಆಮೇಲೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತಂದೆ.
ಲತಾ ಅಂತ ಕಳಿಸ್ದೆ.
ಆಗ ನನಗೆ ಪೂರ್ತಿ ಕನ್ಫರ್ಮ್ ಆಯಿತು, ಇದು ನಮ್ಮದೇ ಅಕ್ಕಿ ವಾಪಸ್ ಸಿಕ್ಕದೆ ಅಂತ. ಆಮೇಲೆ ಏನಂದೆ, ನಾನು ಡೀಟೇಲ್ಸ್ ಬಿಟ್ಕೊಟ್ಟೆ. ಏನಂತ, ನಿಮ್ಮ ತಾತಾಜಿ ಊರು ಚಿಕ್ಕರಸಿನಕೆರೆ ಅಲ್ವಾ, ಮತ್ತು ನಿಮ್ಮೂರು ಕನಕಪುರ, ನಿಮ್ಮ ತಾತ ಅಜ್ಜಿ ಇರೋದು ಚಿಕ್ಕರಸಿನಕೆರೆಯಲ್ಲಿ, ನಿಮ್ಮ ಮಾವ ನಿಮ್ಮ ದೊಡ್ಡಪ್ಪ ಸಿದ್ದರಾಜು ಗೊತ್ತಾ ಅಂತಂದೆ.
ಅದಕ್ಕೆ ನಾನು ದೊಡ್ಡಪ್ಪ ಅಲ್ಲ, ನನಗೆ ಮಾವ ಆಗಬೇಕು ಅವರು ಅಂತ ಅಂದೆ.
ಹಾಂ ಹೌದಲ್ವ, ಇನ್ನೂ ಗೊತ್ತಾಗಲಿಲ್ವ ನಾನು ಯಾರು ಅಂತ ನಾನು ಅಂದೆ.
ಅದಕ್ಕೆ ಓ ಮನು ನೀನಾ ಅಂತ ಆಶ್ಚರ್ಯದಿಂದ ಮೆಸೇಜ್ ಕಳಿಸ್ದೆ ನಾನು. ಏನು ಗುರ್ತೆ ಹಿಡಿಕಾಯ್ತಲ್ವಲ್ಲ ನಿನ್ನ ಅಂತ ನಾನು ಕಳಿಸ್ದೆ ಮೆಸೇಜ್ನ.
ಆಮೇಲೆ ನಾನು, ಬಿಡವ್ವ ನಮ್ಮನ್ನೆಲ್ಲ ಎಲ್ಲಿ ನೆನ್ಪಿಟ್ಕೊಡ್ತೀರಾ ನೀವು, ಮರ್ತು ಬಿಡ್ತೀರಿ, ನಾವಾದರೆ ನೆನ್ಪಿಟ್ಕೊಂಡು ಮೆಸೇಜ್ ಮಾಡ್ತೀವಿ, ಎಲ್ಲೋ ನಿಮ್ಮ ಮುಖನ ಎಲ್ಲೋ ಒಂದು ಸ್ವಲ್ಪ ನೋಡ್ದಂಗಿತ್ತು ಅದಕ್ಕೆ ಮೆಸೇಜ್ ಮಾಡಿದೆ, ನೀವೆಲ್ಲಿ ಎಲ್ಲ ಮರ್ತ್ಬಿಟ್ಟು ಆರಾಮಾಗಿದ್ದೀರಿ ಅಂತಂದೆ.
ಇಲ್ಲ, ನನಗೆ ಸ್ಟಾರ್ಟಿಂಗಲ್ಲಿ ಯಾರು ಅಂತ ಗೊತ್ತಾಗಲಿಲ್ಲ. ಇವನು ಅನ್ನೋಕ್ಕೂ ಮುಂಚೆನೇ ಇವನ ಪ್ರೊಫೈಲ್ನ ನಾನು ಓಪನ್ ಮಾಡಿ ಫಸ್ಟ್ ವಿಡಿಯೋ ಯಾವುದೋ ಒಂದು ಬಂದಿತ್ತು, ಅದರಲ್ಲಿ ನೋಡ್ಬಿಟ್ಟು ತುಂಬಾ ಬೈಕೊತಿದ್ದೆ, ಯಾರು ಇವನು ಇಷ್ಟೊಂದು ಕಾಟ ಕೊಡ್ತವನೆ ಕಾಟ ಕೊಡ್ತವನೆ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಇವನು ಮನು ಅಂತಲೇ ನನಗೆ ಗೊತ್ತಾದ ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಯಿತು ನನಗೆ. ಆಮೇಲೆ ಹೇಳದ್ನ, ನಮ್ಮನ್ನೆಲ್ಲ ಎಲ್ಲಿ ನೀವು ನೆನ್ಪಿಟ್ಕೋತೀರಾ ಅಂತ. ಆ ರೀತಿ ಏನೂ ಇಲ್ಲ, ಗುರ್ತಿಡಿಕ್ಕಾಗಿಲ್ಲ ಅಂತ ನಾನು ಕಳಿಸ್ದೆ.
ಆಮೇಲೆ ಮಾಮೂಲಿ ಪರಿಚಯ ಆಯಿತು, ಫೋನ್ ನಂಬರ್ ಕೊಟ್ಟೆ, ಮಾಮೂಲಿ ಫೋನ್ ಮಾತಾಡಿ ಆ್ಯಸ್ ಎ ಫ್ರೆಂಡ್ಸಾಗಿ ಜೊತೆಗೆ ಚೆನ್ನಾಗಿದ್ದು.
ನಾಲ್ಕು ದಿನ ಫೋನಲ್ಲಿ ಮಾತಾಡಿದ್ವಿ, ನಾಲ್ಕು ದಿನ ಫೋನಲ್ಲಿ ಮಾತಾಡಿಕೊಂಡು ಮೆಸೇಜ್ ಮಾಡಿಕೊಂಡು ಇದ್ವಿ.
ನಾಲ್ಕು ದಿನ ಫೋನಲ್ಲಿ ಮೆಸೇಜ್ ಗಿಸೇಜ್ ಮಾಡ್ಕೊಂಡು ಮಾಮೂಲಿ ರೇಗಿಸ್ಕೊಂಡು, ಅತ್ತೆ ಮಗಳು ಅಂದರೆ ಹೇಳಬೇಕಾ, ಚೆನ್ನಾಗಿ ರೇಗಿಸ್ಕೊಂಡು.
ಮಾಮೂಲಿ ಮಾತಾಡ್ಕೊಂಡಿದ್ದು. ಆಮೇಲೆ ಅವಳಿಗೆ ಒಂದು ಮಾತು ಒತ್ತಿ ಒತ್ತಿ ಹೇಳ್ತಿದ್ದೆ, ನಿಮ್ಮೂರ ಕಡೆ ಯಾವ್ದಾರ ಹುಡುಗಿ ಇದ್ದರೆ ಹೇಳು, ಮದುವೆ ಆಗೋಣ ಅಂತ. ಅದಕ್ಕೆ ಇವಳು ಏನಂತಿದ್ರು ಅಂದರೆ,
ಅತ್ತೆ ಮಗಳು ನಾನೇ ಇಲ್ವಾ, ಇನ್ಯಾವ ಹುಡುಗಿ ಬೇಕು ಅಂತ ನಾನು ಇವನಿಗೆ ಬೈತಿದ್ದೆ.
ಅದು ಇವಳು ಮಿಸ್ ಆಗಂತಿದ್ದು. ವಾಪಸ್ ಕೇಳಿದಾಗ ಕರೆಕ್ಟಾಗಿ ಹೇಳಲಿಲ್ಲ ನನಗೆ, ನಾನೇನು ಅನ್ನಿಲ್ಲ ಬಿಡು, ನಾನೇನು ಅನ್ನಲಿಲ್ಲ ಬಿಡು ಅಂತಂತಿದ್ಲು. ಆಮೇಲೆ ನನಗೆ ಕನ್ಫರ್ಮ್ ಆಯಿತು, ಆ ಕಡೆಯಿಂದನೂ ಗ್ರೀನ್ ಸಿಗ್ನಲ್ ಬರ್ತಾಯಿದೆ ಅಂತ. ಆಮೇಲೆ ಕನ್ಫರ್ಮ್ ಮಾಡ್ಕೊಂಡೆ, ಹಿಂಗಾರ ಮಾಡಿ ಬೀಳ್ಸ್ಕೋಬೇಕಲ್ಲ ಅಂತ. ಹಂಗೆ ಸುಮ್ಮ ರೇಗಿಸ್ತಾ ಇದ್ದೆ. ಒಂದಿನ ತಿರ್ಪಣ ಅದೇ ಮಾತಂದ್ಲು, ಅತ್ತೆ ಮಗಳು ನಾನೇ ಇರ್ಬೇಕಾದ್ರೆ ನಿಂಗೆ ಯಾಕೆ ಈ ಬಗ್ಗೆ ಚಿಂತೆ ಅಂತಂದ್ಲು. ಅವಾಗ ಏನಂದೆ ಅಂತಂದಿದ್ದಕ್ಕೆ ಅತ್ತೆ ಮಗಳು ನಾನಿಲ್ವಾ ಅಂತಂದ್ಲು. ಆಮೇಲೆ ನಾನು ಸು ಜಿಮ್ಗೆ ಹೋಗ್ಬೇಕಿತ್ತು, ಅದರಿಂದಾಗಿ ಮೆಸೇಜ್ ಕಟ್ ಮಾಡ್ಬಿಟ್ಟು ಮಾಮೂಲಿ ಜಿಮ್ಗೆ ಹೊಂಟೋದೆ. ಆಮೇಲೆ ಸಾಯಂಕಾಲ ಬಂದೆ, ಅಲ್ಲಿ ಕಟಿಂಗ್ ಶಾಪ್ ಹತ್ರ ಕುಂತ್ಕೊಂಡು ಮಾಮೂಲಿ ಮೆಸೇಜ್ ಮಾಡ್ತಿದ್ದೆ. ಆಗ ಮೆಸೇಜ್ ಹಾಕಿದ್ಲು. ಏನಂತ ಮೆಸೇಜ್ ಹಾಕ್ತವ?
ನಾನು ಇಷ್ಟಪಡ್ತೀಯೋ ಇಲ್ವೋ ಡೈರೆಕ್ಟಾಗಿ ಕೇಳ್ತಿದ್ದೀನಿ, ನಾನು ಮತ್ತೆ ನಿನಗೆ ಒತ್ತಾಯ ಮಾಡಲ್ಲ, ಲಾಸ್ಟ್ ಚಾನ್ಸ್ ನಿನಗೆ ಕೊಡ್ತಾ ಇರೋದು, ನೀನು ನನ್ನ ಪ್ರೀತಿ ಮಾಡ್ತೀಯೋ ಇಲ್ವೋ ಅಂತ ಈ ಥರ ರಗಡ್ಡಾಗಿ ಬೈದೆ. ಅದಕ್ಕೆ ನೀನೇನಂದೆ?
ನನಗೆ ನೀಟಾಗಿ ಕ್ಲಾರಿಟಿ ಗೊತ್ತಾಗಲಿಲ್ಲ, ಅದಕ್ಕೆ ಏನಂದೆ ಅಂತ ತಿರುಪುನ ಕೇಳಿದೆ. ಹ್ಞೂ ಹೇಳು.
ಅದಕ್ಕೆ ನಾನಂದೆ, ನಾನು ನಿಜವಾಗ್ಲೂ ನೀನು ಇಷ್ಟಪಡ್ತಿದ್ದೀನಿ, ನೀನು ನಾನು ಇಷ್ಟಪಡ್ತೀಯೋ ಇಲ್ವೋ ಡೈರೆಕ್ಟಾಗಿ ಹೇಳು, ನಾನು ಫೋರ್ಸ್ ಮಾಡೋಕ್ಕೆ ಹೋಗಲ್ಲ ಅಂತ ನಾನಂದೆ.
ಆಮೇಲೆ ನಾನು ಸಡನ್ನಾಗಿ ಒಪ್ಕೊಬಿಟ್ರೆ ಕಷ್ಟ ಅಂತಂದ್ಬಿಟ್ಟು ಸ್ವಲ್ಪ ರೇಗಿಸ್ದೆ. ನಾನು ಸರಿ ಇಲ್ಲ, ಕುಡಿತೀನಿ, ಸಿಗರೇಟ್ ಸೇದ್ತೀನಿ, ಆಮೇಲೆ ಆ ಚಟ ಐತೆ ಈ ಚಟ ಐತೆ ಅಂತೆಲ್ಲ ಸುಮ್ಮ ಸುಮ್ಮನೆ ಬೊಗಳೆಗಳು ಬಿಡ್ತಾಯಿದ್ದೆ. ಆವಾಗಲೂ ಇವಳು ಪರವಾಗಿಲ್ಲ, ಹ್ಞೂ ಪರವಾಗಿಲ್ಲ, ಆಯಿತು ಪರವಾಗಿಲ್ಲ ಅಂತಂತಿದ್ಲು. ಏ ನಾ ಸರಿ ಇಲ್ಲ, ನಾನು ಲವ್ ಮಾಡಬೇಡ, ಯಾಕೆ ನಾನು ಲವ್ ಮಾಡ್ತೀಯ, ನಾನು ನಿನ್ನ ನನಗೇನು ಆಸ್ತಿ ಇಲ್ಲ ಅಂತಸ್ತಿಲ್ಲ, ನಾನೇ ಇರೋರು ಕಂಡ ನಾನೇ ಇರೋದು ಕಂಡೋರ ಮನೆಯಲ್ಲಿ, ನೀನು ಯಾಕೆ ನನ್ನ ಇಷ್ಟಪಡ್ತೀಯ, ನನ್ನ ಹತ್ರ ಏನೈತೆ ಅಂತ ನೀನು ಇಷ್ಟಪಡ್ತೀಯ ಅಂತಂದೆ. ಅದಕ್ಕೆ ನಂಗೆ ಅವೆಲ್ಲ ಗೊತ್ತಿಲ್ಲ, ನೀನಂದರೆ ನಂಗೆ ಇಷ್ಟ, ಚಿಕ್ಕ ವಯಸ್ಸಿಂದನೂ ಇಷ್ಟ, ಇವಾಗ ಮನಸ್ಫೂರ್ತಿಯಾಗಿ ಹೇಳಿದ್ದೀನಿ ಅಂತಂದ್ಲು. ಆಮೇಲೆ ನಾನು ಬೇಡ ಹೆಣ್ಮಕ್ಳನ್ನ ಜಾಸ್ತಿ ಹತ್ತು ಗಂಟೆ
ನೈಟು ಹತ್ತು ಗಂಟೆಗೆ ನಾನು ಮೆಸೇಜ್ ಹಾಕಿದ್ದಿದ್ದು ಇವತ್ತಿಗೂ ನನಗೆ ನೆನಪಿದೆ. ಸೆಪ್ಟೆಂಬರ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾತ್ರಿ ಹತ್ತು ಗಂಟೆಗೆ ನಾನು ಇವನಿಗೆ ಪ್ರಪೋಸ್ ಮಾಡಿದೆ, I love you ಚಿನ್ನಿಮ್ಮ ಅಂತ. ಅದಕ್ಕೆ ಇವನೇನು ಹೇಳಬೇಕು?
ಏನಂದೆ?
I love you ಚಿನಿಮಾ ಅಂತಂದೆ.
ಏನಂದೆ ಹೇಳು ನೀನೆ.
ನೀನೇ ಹೇಳು.
ನಾನು ಹೆಣ್ಮಕ್ಳನ್ನ ಜಾಸ್ತಿ ಸತಾಯಿಸೋದು ಬೇಡ, ಈಗಲೇ ತುಂಬ ಸತಾಯಿಸ್ಬಿಟ್ಟಿನಿ ಅಂದ್ಬಿಟ್ಟು ಆಯಿತು I love you ಚಿನ್ನು ಅಂತ ಕಳಿಸ್ದೆ. ಅಲ್ಲಿಗೆ ನಮ್ಮ ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ಕೆಲವಂಗೆಲ್ಲ ಗೊತ್ತಲ್ವಾ love story, phone, video call
Daily video call, phone call. ಆಮೇಲೆ ಬೆಳಗ್ಗೆಯಿಂದ ಸಂಜೆವರೆಗೂ ಫೋನ್ ಕಾಲಲ್ಲೇ ಕೊರಿತಿದ್ವಿ. ರಾತ್ರಿ ಆದರೆ ವೀಡಿಯೋ ಕಾಲಲ್ಲಿ ಕೊರಿತಿದ್ವಿ.
ಇಲ್ಲ ಮೆಸೇಜ್.
ಒಂದಿನ ಏನಾಗಿತ್ತು ಅಂತಂದರೆ ಯಾವುದೂ ಸರ್ವೀಸೇ ಇರಲಿಲ್ಲ, ನೆಟ್ವರ್ಕ್ ಸರ್ವೀಸೇ ಇರಲಿಲ್ಲ. ಫೋನ್ ಕಾಲ್ ಆಗಲಿ, S M S phone call ಇತ್ತು, sorry, S M S call ಆಗಲಿ, ಆನ್ಲೈನ್ ಸರ್ವಿಸ್ ಆಗಲಿ ಎರಡೂ ಇರಲಿಲ್ಲ. ಅವತ್ತು ನೈಟು ನನಗೆ ತುಂಬ ಭಯ ಆಗೋಯ್ತು, ಎಲ್ಲಿ ನಾನು ಬಿಟ್ಬಿಟ್ಟ ಇವನು, ನಾನು ಬಿಟ್ಬಿಟ್ಟು ಹೊಂಟೋದ್ನೇನೋ ಅಂತ ಅಂದ್ಕೊಂಡು ತುಂಬ ಅಳ್ತಿದ್ದೆ. ಯಾವುದಕ್ಕೂ ಒಂದು ಸಲ ಕಾಲ್ ಮಾಡೋಣ ಅಂತ ಅಂದ್ಬಿಟ್ಟು ನೈಟ್ ಅಂದರೆ ಕಾಲ್ ಮಾಡೋಕ್ಕೆ ಭಯ ನನಗೆ, ಹಂಗಿದ್ರೂ ಧೈರ್ಯ ಮಾಡ್ಕೊಂಡು ಕಾಲ್ ಮಾಡಿದೆ. ಸದ್ಯ ಕಾಲಾದರೂ ಹೋಯ್ತಲ್ಲ ಅಂತಂದ್ಬಿಟ್ಟು ಎಷ್ಟೇ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ರು ಒಂದು ಕಡೆಯಿಂದ ರಿಪ್ಲೈನೂ ಬತ್ತಲ್ಲ, ವಾಟ್ಸಪ್ ಡಬಲ್ ಟಿಕ್ಕು ಬರ್ತಾನೆ ಇಲ್ಲ.
ಆಗ ಒಂದಿನ ವಾಟ್ಸಪ್ಪು ಹ್ಯಾಕ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತೊಂದು ಸೆಪ್ಟೆಂಬರ್ ನವೆಂಬರಲ್ಲೇನೋ ಹ್ಯಾಕ್ ಆಗಿತ್ತು.
ಸೆಪ್ಟೆಂಬರ್
ಅವತ್ತು ಯಾವುದೇ ವಾಟ್ಸಪ್ ಚಾಟ್ಸ್ ಇರಲಿಲ್ಲ, ಏನು ಮೆಸೇಜ್ ಇಲ್ಲ, ಆಮೇಲೆ ಕರೆಕ್ಟಾಗಿ ನೆಟ್ವರ್ಕು ಇರಲಿಲ್ಲ. ನಾನು ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೆ. ಅವತ್ತು ಇವಳಿಗೆ ಸ್ವಲ್ಪ ನಡ್ಕ ನಡ್ಕ ಶುರು ಆಗೋಗಿತ್ತು.
ನರ್ವಸ್ ಆಗಿಬಿಟ್ಟಿತ್ತು ನನಗೆ.
ಎಲ್ಲಿ ನಾನು ಬಿಟ್ಬಿಟ್ಟು ಹೊಂಟೋಯ್ತಾನೋ ಇವನು, ಇವನು ಬಿಟ್ಬಿಟ್ನಾ ಅನ್ನೋ ಯೋಚನೆ ಇವಳಿಗೆ ಜಾಸ್ತಿ ಆಯಿತು. ಆಮೇಲೆ ನೈಟ್ ಫೋನ್ ಮಾಡಿದ್ಲು. ಫೋನ್ ಮಾಡಿದ್ಮೇಲೆ ಯಾಕೆ
ಆವತ್ತು ನೈಟು ಕಟಿಂಗ್ ಮಾಡಿಸ್ಕೊಂಡು ಹನ್ನೆರಡು ಗಂಟೆ ರಾತ್ರಿಲಿ ಫೋನ್ ಹಿಡ್ಕೊಂಡು ನಿಂತಿದ್ದ.
ಈಚೆ ನಿಂತಿದ್ದೆ, ಇವಳು ಫೋನ್ ಮಾಡಿದ್ಲು ಅಂತ ಈಚೆಗೆ ಬಂದೆ, ಇಲ್ಲಾಂದರೆ ಫೋನು ಮಾಡ್ತಿರಲಿಲ್ಲ, ಮಲಗ್ ಮಲಗ್ ಮಲಗಿಬಿಡುವೆ.
ಹಂಗೆ ಆಮೇಲೆ ಫೋನ್ ಮಾಡಿಬಿಟ್ಟು ಅತ್ತೆ ಅತ್ತೆ ಸಿಕ್ಕಾಪಟ್ಟೆ ಹತ್ಬಿಟ್ಟೆ ಫೋನಲ್ಲಿ ಮಾತಾಡಿಕೊಂಡು. ಹತ್ತಿದ ತಕ್ಷಣ ಯಾಕೆ ಅಳ್ತಿದ್ಯಾ ಹಂಗೆ ಹಿಂಗೆ ಅಂತ ಕೇಳ್ತು. ಆಮೇಲೆ ನಾನಂದೆ ಯಾವುದೂ ಸರ್ವಿಸ್ ಸಿಗ್ತಿಲ್ವಲ್ಲೋ ಚಿನ್ನಿಮ್ಮ ಅಂತ ನಾನಂದೆ. ನನಗೂ ಕೂಡ ಸಿಗ್ತಿಲ್ಲ, ಮಲ್ಕೋ, ನಾಳೆ ಮೆಸೇಜ್ ಮಾಡ್ತೀನಿ, ನಾಳೆ ವೀಡಿಯೋ ಕಾಲ್ ಮಾಡ್ತೀನಿ, ನೋಡ್ತೀನಿ. ನಾವು ಒಂದಿನನೂ ಮುಖ ನೋಡ್ದಂತೆ ಮಲ್ಕೊತಾನೆ ಇರಲಿಲ್ಲ ಇಬ್ರಿಗೂ.
ಡೈಲಿ ವೀಡಿಯೋ ಕಾಲು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟ ಮಾತಿಲ್ಲ ಕತೆ ಇಲ್ಲ, ಮುಖ ನೋಡು ಮುಖ ನೋಡು ಮುಖ ನೋಡು ಮುಖ ನೋಡು,
ಇವನ ಮನೇಲೂ ಮಾತಾಡೋಕ್ಕಾಗ್ತಿರ್ಲಿಲ್ಲ, ನಮ್ಮ ಮನೇಲೂ ಕೂಡ ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಸುಮ್ಮ ಮುಖ ನೋಡು ಮುಖ ನೋಡು, ಸುಮ್ಮ ಮನಿಕೋ, ಬರೀ ಇದೇ ಕತೆ.
ಹ್ಞೂ
ಹತ್ತತ್ರ ಒಂದು ಮೂರು ತಿಂಗಳು ಮೂರು ತಿಂಗಳು ಕಂಟಿನ್ಯೂಸ್ಲಿ ನೈಟ್ ಹತ್ತು ಗಂಟೆಗೆ ವೀಡಿಯೋ ಕಾಲ್ ಮಾಡಿದ್ರೆ ಹನ್ನೆರಡು ಗಂಟೆ ಒಂದು ಗಂಟೆ ಗಂಟ ಮುಖ ನೋಡ್ಕೊ ಸುಮ್ಮ ಮನಿಕೋದು, ಮಾತಿಲ್ಲ ಕತೆ ಇಲ್ಲ.
ಎರಡು ತಿಂಗಳು ಮೂರು ತಿಂಗಳು ಹಂಗೆ ಆಗೈತೆ.
ಅದೇ ರೀತಿ ನಡೀತಿತ್ತು ಮಾಮೂಲಿ. ಇವ್ಳು ಫ್ರೀ ಆದಾಗ ಇವ್ರ ಮನೆ ಕಣ್ ತಪ್ಪಿಸಿ, ಇವ್ರ ತಂದೆ ಕಣ್ ತಪ್ಪಿಸಿ ಮಾಮೂಲಿ ಫೋನ್ ಮಾಡ್ತಿದ್ಲು. ಮೆಸೇಜ್ ಮಾತ್ರ ಮಾಡ್ತಿರೋಳು ಅಲ್ಲಲ್ಲೇ.
ನಮ್ಮಪ್ಪ ಅವಾಗ ಹೊಸ ಫೋನ್ ಕೊಡಿಸಿದ್ರು ನನಗೆ, ಆನ್ಲೈನ್ ಕ್ಲಾಸ್ಗೆ ಅಟೆಂಡ್ ಆಗಲಿ ಅಂತಂದ್ಬಿಟ್ಟು. ಅದೇ ಗ್ಯಾಪಲ್ಲಿ ಈ ಫೋನ್ಗೂ ಕೂಡ
ನನ್ನ ಕ್ಲಾಸ್ಗೂ ಅಟೆಂಡ್ ಆಯ್ತಿದ್ಲು.
ಆಮೇಲೆ ನಾನು ಇನ್ನೊಂದು ವಿಚಾರ ನಿಮ್ಮ ಹತ್ರ ಹೇಳಬೇಕಾಗಿತ್ತು, ಮರ್ತ್ಕೊಂಡೆ. ನಮ್ಮ ಅತ್ತೆ ತೀರೋದಾಗ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮಪ್ಪ ಅಮ್ಮನಿಗೂ ಕೂಡ ಡಿವೋರ್ಸ್ ಆಯಿತು. ಆಗ ನಮ್ಮಪ್ಪ ನನ್ನ ನನ್ನ ತಮ್ಮನೂ ನಮ್ಮ ಅಪ್ಪನ ಹತ್ರನೇ ಉಳಿಸ್ಕೊಂಡ್ರು. ನಮ್ಮಮ್ಮ ಅವ್ರವ್ರ ಜೀವನ ನೋಡ್ಕೊಂಡು ಅವ್ರು ಹೋದರು. ಮಕ್ಕಳು ಬೇಕು ಅಂತಲೂ ಕೂಡ ಅವ್ರು ಹೇಳಲಿಲ್ಲ ನಮ್ಮ ನಮ್ಗಳ ಬಗ್ಗೆ. ನಮಗೂ ಎಲ್ಲೋ ಒಂದು ಕಡೆ ಬೇಜಾರಿತ್ತು, ನಮ್ಮಮ್ಮನೂ ನನ್ನ ಮಕ್ಕಳು ಬೇಕು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪನೂ ಕರುಣೆ ತೋರಿಸ್ಲಿಲ್ವಲ್ಲ ಅಂತ. ಸರಿ ಅಂತಂದ್ಬಿಟ್ಟು ನಾನು ಕೂಡ ನಮ್ಮ ಅಪ್ಪನ ಜೊತೆಗೆ ಇದ್ದೆ. ಆಮೇಲೆ ಬೆಳೀತಾ ಬೆಳೀತಾ ಬೇಕು ಅಂತ ಅನಿಸುತ್ತೆ ತಾಯಿ, ಎಂಥ ಹೆಣ್ಮಕ್ಳಿಗಾದರೂ ಅಷ್ಟೇ. ಒಂದು ವೇಳೆ ತಂದೆ ಇಲ್ಲ ಅಂದರೂ ಬದುಕ್ಬೋದು, ತಾಯಿ ಇಲ್ಲ ಅಂದರೆ ಬದುಕೋಕ್ಕೆ ಸಾಧ್ಯವೇ ಇಲ್ಲ. ಹಂಗೆ ಇದ್ದೆ ನಮ್ಮ ಅಪ್ಪ ಅಮ್ಮನ ನಮ್ಮ ಅಪ್ಪನ ಜೊತೆ, ನಮ್ಮ ಅಜ್ಜಿ ಜೊತೆಗೆ, ನನ್ನ ತಮ್ಮನ ಜೊತೆಗಿದ್ದು. ನನ್ನ ತಮ್ಮ ಬಂದು ಸಿದ್ಧಗಂಗೆ ಮಠ ತುಮಕೂರು ಹತ್ರ ಸೇರಿಸಿದ್ದು ಶಿವಕುಮಾರ ಸ್ವಾಮೀಜಿ ಮಠದಲ್ಲಿ. ಅವನು ಅಲ್ಲಿ ಓದ್ಕೊಂಡಿದ್ದ. ನಮ್ಮಮ್ಮ ನನ್ನ ತಮ್ಮ ಹೆಂಗೆ ಕಾಂಟ್ಯಾಕ್ಟ್ ಆದರು ಅನ್ನೋದು ನನಗೆ ಇದುವರೆಗೂ ಗೊತ್ತಿಲ್ಲ. ಅವನು ನನ್ನ ನಂಬರ್ ಫೋನ್ ನನ್ನ ಫೋನ್ ನಂಬರ್ ಕೊಟ್ಬಿಟ್ಟವನೆ. ಅವನೇನು ಮಾಡ್ಬಿಟ್ಟವನೆ, ಫೋನ್ ನಂಬರ್ ಕೊಟ್ಟಿಲ್ಲ ನಾನು ಹಂಗೆ ಹಿಂಗೆ ಅಂತ ನನ್ನ ಹತ್ರ ವಾದ ಮಾಡ್ತಿದ್ದ. ಒಂದಿನ ಹಿಂಗೇ ಫೋನ್ ಕಾಲ್ ಬಂತು. ಫೋನ್ ಬಂದಾಗ ಯಾಕೆ ಮಗಳೇ ನಾನು ಬೇಡವಾ ನಿನಗೆ ಹಂಗೆ ಹಿಂಗೆ ಅಂತ ಅಳ್ತಿದ್ರು. ನಿನ್ನ ಜೀತ ಮಾಡಿದ್ರೂ ಪರವಾಗಿಲ್ಲ, ನಾನು ಸಾಕ್ತೀನಿ ಮಗಳೇ, ಖುಷಿ ಇರುತ್ತೆ ತಾಯಿ ಕರೆದಿದ್ದ ತಕ್ಷಣ ಹೋಗಬೇಕು ಅನ್ನೋ ಒಂದು ಮನಸ್ಸಲ್ಲಿ ಆಸೆ ಇರುತ್ತೆ ಅಲ್ವಾ. ಎಂಥ ಹೆಣ್ಗಾದರೂ ಅಷ್ಟೇ ತಾಯಿ ಇರಲೇಬೇಕು, ಪ್ರತಿಯೊಂದು ಇಂಚಲ್ಲೂ ತಾಯಿ ಬೇಕು. ಯಾಕಂದರೆ ಅವಳು ಒಂದೊಂದು ಹಂತ ಬೆಳೀತಾ ಬೆಳೀತಾ ಪ್ರತಿಯೊಂದರಲ್ಲಿ ನಿಂತ್ಕೊಳ್ಳೋದೇ ತಾಯಿ. ಆ ಜಾಗದಲ್ಲಿ ನನ್ನ ತಂದೆನೂ ಕೂಡ ನಿಂತವ್ರೆ, ಆದರೆ ಕೆಲವೊಂದ್ರಲ್ಲಿ ಮಾತ್ರ. ಅಲ್ಲಿಂದ ನಮ್ಮಪ್ಪ ನಮ್ಮಪ್ಪನಿಗೆ ಬಿಟ್ಟು ನಮ್ಮಪ್ಪನಿಗೆ ಸುಳ್ಳು ಹೇಳಿ ಡೈರೆಕ್ಟು ನಮ್ಮ ಅಜ್ಜಿ ಮನೆಗೆ ಬಂದೆ. ಇವಾಗಲೂ ಎಲ್ಲ ಸುಮಾರು ಜನ ತಿಳ್ಕೊಂಡವ್ರೆ ಓಡೋಗಿ ಮದುವೆ ಆಗಿರೋದು, ಓಡೋಗಿ ಮದುವೆ ಆಗಿರೋದು. ನಾನು ನಿಜ ಹೇಳ್ತಿದ್ದೀನಿ, ನಾನು ಓಡೋಕೆ ಕೂಡ ಮದುವೆ ಆಗಿಲ್ಲ. ಬಂದಿದ್ದು ನಮ್ಮಮ್ಮನ ಜೊತೆಗೆ. ಕಾನೂನು ಪ್ರಕಾರ ಹದಿನೆಂಟು ವರ್ಷ ಬೆಳಿಗಂಟನೂ ತಾಯಿ ಜೊತೆಗೆ ಬೆಳಿಬೇಕು ಹೆಣ್ಮಗು. ಹದಿನೆಂಟು ವರ್ಷ ಬಂದಮೇಲೆ ಅದು ಅವಳಿಚ್ಛೆ, ತಾಯಿ ಜೊತೆಗಾರ ಇರ್ಬೋದು, ತಂದೆ ಜೊತೆಗಾರ ಇರ್ಬೋದು. ನಮಗೆ ಕೋರ್ಟಲ್ಲಿ ನೀನು ಆರು ತಿಂಗಳು ನಿಮ್ಮ ಅಪ್ಪನ ಜೊತೆಗೆ ಆರು ತಿಂಗಳು ನಿಮ್ಮ ಅಮ್ಮನ ಜೊತೆಗೆ ಅಂತ ಯಾರೂ ಕೂಡ ಕೇಳಿಲ್ಲ ನಮಗೆ. ನೀನು ಯಾರ ಜೊತೆಗೆ ಇರ್ತೀಯ ಅಂತಲೂ ಕೂಡ ಕೇಳಲಿಲ್ಲ. ನನಗಿಬ್ಬರು ಬೇಕು ಅಂತ ನನ್ನ ಮನಸ್ಸು. ಆದರೆ ಇವ್ರ ಇವ್ರ ಮನಸ್ಥಿತಿ ಸರಿಯಿಲ್ಲ ಅಂತಂದಮೇಲೆ ಮಕ್ಕಳು ಏನು ಮಾಡೋಕ್ಕೆ ಸಾಧ್ಯ? ಏನು ಮಾಡೋಕ್ಕೂ ಕೂಡ ಸಾಧ್ಯ ಇಲ್ಲ. ಅದಾದಮೇಲೆ ನಮ್ಮಮ್ಮನ ನಂಬ್ಕೊಂಡು ಅಲ್ಲಿಂದ ನಾನು ನಮ್ಮಮ್ಮನ ಮನೆಗೆ ಬಂದೆ. ನಾನು ಓಡ್ಬು ಓಡೋಗಿ ಮದುವೆ ಆಗಿಲ್ಲ, ಡೈರೆಕ್ಟ್ ಬಂದಿದ್ದೆ ನಮ್ಮಮ್ಮನ ಮನೆಗೆ. ಅದರಲ್ಲೇನೂ ತಪ್ಪಿಲ್ಲ, ಎಂಥವ್ರಿಗೂ ತಾಯಿ ಬೇಕೇ ಬೇಕು ಅಲ್ವಾ. ಓಡೋಗಿ ಬಂದೆ ನಮ್ಮಮ್ಮನ ಮನೆಗೆ.
ಅವತ್ತು ಪಕ್ಷ ಇವರು ಕೂಡ ಸಿಗ್ತೀನಿ ಅಂತಂದಿದ್ರು ಅವತ್ತು. ಇವರು ಕೂಡ ಅವ್ರ ತಾಯಿಗೆ ಸಾಂಬ್ರಾಣಿ ಧೂಪ ಹಾಕೋಕ್ಕೆ ಬರಲೇಬೇಕಾಗಿತ್ತು. ಇವರು ಬಂದರು, ನಾನು ಬಂದೆ, ಇಬ್ಬರು ಹೆಂಗೋ ಸಿಕ್ಕಿದ್ವಿ. ನಾವೆಲ್ಲಿ ಮೀಟಾಗಿದ್ದು ಅಂತಂದರೆ ಮಂಡ್ಯದ ಹತ್ರ ಹನುಮಂತ ನಗರ ಆತ್ಮಲಿಂಗೇಶ್ವರ ದೇವಸ್ಥಾನದಲ್ಲಿ ಮೀಟಾಗಿದ್ದು ನಾವು. ಆಮೇಲೆ ಹೆಂಗೋ ನಮ್ಮ ಅಪ್ಪನಿಗೆ ಕನ್ವಿನ್ಸ್ ಮಾಡಿಕೊಂಡು ಒಂದು ರಾತ್ರಿ ಇದ್ದೆ. ಆದರೆ ಅವ್ರ ಮನಸ್ಸು ತಡೀತಿರ್ಲಿಲ್ಲ. ಪದೇ ಪದೇ ಫೋನ್ ಮಾಡಿ ಮನೆಗೆ ಬಂದ್ಬಿಡು. ಆದರೆ ಅವ್ರಿಗೆ ಗೊತ್ತೇ ಇಲ್ಲ ನಾನು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀನಿ, ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ. ಆಯಿತು ಅಂದ್ಬಿಟ್ಟು ಹೆಂಗೋ ಈಗ ಹೋದ್ರೂ ನಮ್ಮ ಅಪ್ಪನ ಮನೆಗೆ ಹೋದ್ರೂ ಇವನು ದೂರ ಮಾಡಿಬಿಡ್ತಾರೆ, ನಮ್ಮ ಅಮ್ಮನೂ ದೂರ ಮಾಡಿಬಿಡ್ತಾರೆ, ಇವಾಗ ಸಿಕ್ಕಿರೋ ಅಜ್ಜಿ ತಾತನ ಪ್ರೀತಿ ಕೂಡ ದೂರ ಮಾಡಿಬಿಡ್ತಾರೆ ಅನ್ನೋದೊಂದು ಭಯ ಇತ್ತು ನನಗೆ. ಸುಮ್ಮನೆ ಆಗ್ಬಿಟ್ಟೆ, ನಾನು ಹೋಗಲೇ ಇಲ್ಲ ನಮ್ಮ ಅಪ್ಪನ ಮನೆಗೆ. ನಾನು ಅದೊಂದು ಭಯದಿಂದ ಹೋಗಿಲ್ಲ ನಮ್ಮ ಅಪ್ಪನ ಮನೆಗೆ. ನಮ್ಮ ಅಮ್ಮನ ಜೊತೆಗೆ ಇದ್ಬಿಟ್ಟೆ. ಹೆಂಗೋ ಚೆನ್ನಾಗಿ ನೋಡ್ಕೊತೀನಿ ಅಂದರು, ಇಲ್ಲೇ ಹೋಗ್ಕೊಂಡಿರುವೆ ಎಲ್ಲಿಗಾದ್ರೂ ಅಷ್ಟೇ ಅಂತ ಅಂದರು. ಆಯಿತು, ನಮ್ಮ ಅಪ್ಪನ ಮನೆಯಿಂದ ನಮ್ಮ ತಾಯಿ ನಂಬ್ಕೊಂಡು ಬಂದೆ. ಅದು ನಮ್ಮ ಅಪ್ಪನೂ ದೂರ ಮಾಡಿಕೊಂಡು. ಅದಾದಮೇಲೆ ನನ್ನ ತಮ್ಮನೂ ಕೂಡ ನನ್ನ ಜೊತೆಗೆ ಬಂದು ಸೇರಿಕೊಂಡ. ನಾನು ಈಗ ನಮ್ಮ ಅಮ್ಮನ ಜೊತೆಗೆ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ನಮ್ಮ ಮನೆಯವ್ರೂ ಕೂಡ ಎರಡು ಸಲ ಮೂರು ಸಲ ಬಂದು ಬಂದು ಹೋಗ್ತಿದ್ರು. ಆವಾಗ ಇವ್ರನ್ನ ನೆನೆಸ್ಕೊಂಡು ನಾನು ತುಂಬ ಹುಷಾರು ತಪ್ತಿದ್ದೆ. ಯಾಕಂತಂದರೆ ಸುಮಾರು ವರ್ಷಗಳಿಂದ ಬಿಟ್ಟಿದ್ದು ಈಗ ಸಡನ್ನಾಗಿ ಪ್ರೀತಿ ಹುಟ್ಟಿ ಮತ್ತೆ ಬಿಟ್ಟಿರಬೇಕಲ್ಲ ಅಂತಂದ್ಬಿಟ್ಟು ಅದನ್ನು ನೆನೆಸ್ಕೊಂಡು ಹುಷಾರು ತಪ್ಪಿ ಮಲ್ಕೊಂಬಿಡ್ತಿದ್ದೆ. ಸ್ವಲ್ಪ ದಿನ ಕಳೀತು, ಚೆನ್ನಾಗೇ ಇದ್ವಿ. ಆಮೇಲೆ ಅಲ್ಲಿಂದ ಬೇರೆ ಮನೆಗೆ ಕೂಡ ಶಿಫ್ಟ್ ಆದ್ವಿ ನಾವು. ಮದ್ದೂರಲ್ಲಿ ಇದ್ದಿದ್ದು ಫಸ್ಟು. ಬಂದು ಬಂದು ಹೋಗ್ತಿದ್ರು. ನಾವು ಐದೇ ತಿಂಗಳು ನಾವು ಜೊತೇಲಿ ಇದ್ದಿದ್ದು. ಆಮೇಲೆ ನಮ್ಮಮ್ಮನೂ ಕೂಡ ನಮ್ಮನ್ನ ಜೊತೆಗೆ ಚೆನ್ನಾಗಿ ಇರೋಕೆ ಬಿಡ್ತಿದ್ರು. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀನು ಜೀತ ಮಾಡಿದ್ರೂ ಪರವಾಗಿಲ್ಲ, ಬೇರೆಯವ್ರ ಮನೆ ಪಾತ್ರೆ ತೊಳೆದು ನೀನು ಸಾಕ್ತೀನಿ ಅಂತಿದ್ರು. ಆದರೆ ನನ್ನ ಸ್ಟಾರ್ಟಿಂಗಲ್ಲಿ ಇವರು ಕೂಡ ಬಂದು ಬಂದು ಹೋಗ್ತಿದ್ರು. ಆವಾಗ ಚೆನ್ನಾಗೇ ಇದ್ದರು ನಮ್ಮಮ್ಮ. ಸಡನ್ನಾಗಿ ನಾನು ಇವರು ಮದುವೆ ಆಯ್ತೀವಿ ಅಂತ ಅಂದೆ. ಅದಕ್ಕೇ ಅವರು ಚೆನ್ನಾಗಿ ಇದ್ಕೊಂಡೆ ಅದೇನೋ ಮನಸ್ಥಿತಿ ಅದೇನು ಚೇಂಜ್ ಆಯಿತೋ ನನಗೆ ಗೊತ್ತಿಲ್ಲ. ಸಡನ್ನಾಗಿ ದೂರ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ರೋಡಲ್ಲಿ ಕೈ ಕೈ ಹಿಡ್ಕೊಂಡು ನಡ್ಕೊ ಹೋಯ್ತಿದ್ರೆ ಕೈ ಬಿಡಿಸೋದು, ಪಕ್ಕ ಪಕ್ಕದಲ್ಲಿ ನಡ್ಕೊ ಹೋಯ್ತಿದ್ರೆ ದೂರ ತಳ್ಳೋದು, ಆಮೇಲೆ ಇಬ್ಬರು ಜೊತೆಗೆ ಕುತ್ಕೋಬಾರ್ದು, ಇಬ್ಬರು ಜೊತೆಗೆ ಎಲ್ಲೂ ಓಡಾಡಬಾರ್ದು, ಆ ರೀತಿ ಮಾಡ್ತಿದ್ರು. ಅದು ಯಾವ ಭಾವನೆ ಇಟ್ಕೊಂಡು ನನಗೆ ಆ ರೀತಿ ಮಾಡ್ತಿದ್ರು ಅನ್ನೋದು ನನಗೆ ಗೊತ್ತಿಲ್ಲ. ಒಂದಿನ ಹಿಂಗೇ ಹಬ್ಬದ ದಿನ ನಾನು ಮನೆ ಮುಂದೆ ರಂಗೋಲಿ ಬಿಡ್ತಿದ್ದೆ. ನಮ್ಮ ಮನೆಯವ್ರಿಗೆ ಏನಂದರು ಅಂತಂದರೆ, ನಾನು ನಿನಗೆ ಕೊಡಲ್ಲ ನನ್ನ ಮಗಳನ್ನ ಅಂತ ಅಂದರು. ಯಾಕೆ ಅಂತ ಇವ್ರು ಕೇಳೋದಕ್ಕೆ, ನನ್ನ ಮಗಳನ್ನ ನಾನು ಗೌರ್ಮೆಂಟವ್ರಿಗೋ ಇಲ್ಲ ಇಂಜಿನಿಯರ್ಗೋ ಡಾಕ್ಟ್ರಿಗೋ ಇವ್ರಿಗೆ ಕೊಟ್ಕೋತೀನಿ ಅಂತ ಅಂದರು.
ಅವ್ರು ತಮಾಷೆಗಂದ್ರು ಸೀರಿಯಸ್ ಆಗಂದ್ರು ಗೊತ್ತಿಲ್ಲ, ಮೂಮೆಂಟಲ್ಲಿ ಕ್ಯಾಣ ಬತ್ತು. ಯಾಕಂದರೆ ಸ್ಟಾರ್ಟಿಂಗ್ ಒಪ್ಕೊಬಿಟ್ಟು ನಿನ್ನ ಮದುವೆ ಮಾಡಿಸ್ತೀನಿ, ನನ್ನ ಮಗಳನ್ನ ಯಾರಿಗೂ ಕೊಡಲ್ಲ ನಿನಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಸಡನ್ನಾಗಿ ಮಾತು ಚೇಂಜ್ ಮಾಡಿದಾಗ ನಮ್ಮ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತಂದರೆ, ನಮ್ಮದವರೇ ಈ ರೀತಿ ಮಾಡಿಬಿಟ್ರೆ ಹೆಂಗೆ ಅಂದ್ಬಿಟ್ಟು ನಾನು ಅಂದೆ, ಸ್ಪಾಟಲ್ಲೇ ಅಂದೆ, ನೋಡ್ತೀನಿ ಅದು ಹೆಂಗೆ ಬೇರೆಯವ್ರು ಕೊಟ್ಟು ಮದುವೆ ಮಾಡ್ತೀಯ ನೀನು ಅಂತ ಅಂದೆ. ಆವಾಗ ಇವಳು ಅಂದ್ಲು, ಅದ್ಯಾಕಮ್ಮ ಏನೇನೋ ಮಾತಾಡ್ತೀಯ ನೀನು ಹಂಗೆ ಹಿಂಗೆ ಅಂತ ಇವಳು ಅಂದು. ಆಮೇಲೆ ಅವರು ಅಂದರು, ಸುಮ್ಮನೆ ತಮಾಷೆಗೆ ಅಂತ ಇದ್ದೀನಿ ನಾನು, ಸುಮ್ಮನೆ ತಮಾಷೆಗೆ ಅಂದೆ ಅಂತಂದರು. ನಾವು ತಮಾಷೆಗಿರ್ಬೇಕೇನೋ ಅಂತ ಸುಮ್ಮನಿದ್ದು. ಆಮೇಲೆ ಒಂದೊಂದಾಗಿ ತೋರಿಸಿದ್ರು. ಮೊದಲಾದರೆ ಜೊತೆಗೆ ಓಡಾಡೋಕೆ ಬಿಡ್ತಿದ್ರು, ತಿರ್ಗಾಡೋಕೆ ಬಿಡ್ತಿದ್ರು, ಕೂತ್ಕೋಕೆ ಬಿಡ್ತಿದ್ರು. ಆಮೇಲೆ ದೂರ ಮಾಡೋಕೆ ಟ್ರೈ ಮಾಡಿದ್ರು. ಇವಳು ಕುಂತಿದ್ರೆ ಬಂದು ಕರ್ಕೊಂಡು ಹೋಗೋದು, ಜೊತೇಲಿ ನಡ್ಕೊ ಬರ್ತಾಯಿದ್ರೆ ಮಧ್ಯೆ ಬಂದು ನಿಂತ್ಕೊಳ್ಳೋದು, ಇಲ್ಲ ನಮ್ಮ ಮಧ್ಯೆ ಬಂದು ನಡ್ಕೊಂಡು ಜೊತೆಗೆ ಬರೋದು. ಆ ರೀತಿ ಮಾಡಿದಾಗ ನಮ್ಗೆ ಗೊತ್ತಾಯಿತು ಯಾಕೋ ರೂಟು ಬೇರೆ ಕಡೆ ಹೋಯ್ತೈತೆ ಅಂತ. ಆಗ ಡಿಸೈಡ್ ಮಾಡಿದೆ. ಆವಾಗ ಹೋಗಿ ಹೋಗಿ ಬರ್ತಾಯಿದ್ದೆ ನಾನು ಮದ್ದೂರಿಗೆ ಹೋಗಿದ್ದೆ ಇವ್ಳು ನೋಡಿಕೊಂಡು, ಯಾಕಂದ್ರೆ ನಾನು ನೆನ್ಸ್ಕೊಂಡು ನೆನ್ಸ್ಕೊಂಡು ಜಾಸ್ತಿ ಹುಷಾರು ತಪ್ತಿದ್ಲು. ಇವಳು ನೋಡಿಕೊಂಡು ಒಂದಿನ ಇದ್ದು, ಇಲ್ಲಾಂದರೆ ಇರೋಕ್ಕಾಗಲಿಲ್ಲ ಅಂದರೆ ಬಂದು ಒಂದೆರಡು ದಿನ ಇದ್ದು ಮಾಮೂಲಿ ಬಂದ್ಬಿಡ್ತಿದ್ದೆ. ಆಮೇಲೆ ರೂಟ್ ಚೇಂಜ್ ಆದಮೇಲೆ ಯಾಕೋ ಇದು ಸರಿ ಬರಲ್ಲ ಅಂದ್ಬಿಟ್ಟು ನಮ್ಮ ಮನೇಲಿ ಒಪ್ಪಿಸ್ದೆ. ಹಿಂಗೆ ಲವ್ ಮಾಡ್ತಾಯಿದ್ದೀನಿ ಅತ್ತೆ ಮಗಳನ್ನ ಅಂದ್ಬಿಟ್ಟು ಒಪ್ಪಿಸ್ದೆ. ಅವರು ಬೇಡ ಹಂಗೆ ಹಿಂಗೆ ಆ ಸಂಬಂಧ ಬೇಡ ಹಂಗೆ ಹಿಂಗೆ ಅಂದರು. ನಾನು ಹೆಂಗೋ ಕನ್ವಿನ್ಸ್ ಮಾಡಿ ಒಪ್ಪಿಸ್ದೆ. ಒಪ್ಸಾದ್ಮೇಲೆ ಆಯಿತು ಮದುವೆ ಮಾಡ್ಕೊಂಡು ಬಾ ಅಂತ ಅವ್ರು ಅಂದರು ನಮ್ಮ ಮನೇಲಿ. ಅಂದರೆ ನಮ್ಮ ಅಜ್ಜಿ ತಾತ ಇಬ್ಬರೇ ಇರೋದು, ನಮ್ಮ ಅಜ್ಜಿ ತಾತ ನಮ್ಮಣ್ಣ, ನಾವು ನಾಲ್ಕೇ ಜನ ಇದ್ದಿದ್ದಿದ್ದು. ವಯಸ್ಸಾದವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಎಲ್ಲ ಕನ್ವಿನ್ಸ್ ಮಾಡಿ, ನೀವು ವಯಸ್ಸಾಯ್ತೈತೆ ಇನ್ನು ಎಷ್ಟು ಮಾಡ್ತೀರಾ ನೀವು ಮನೇಲಿ, ಅವಳಾದರೂ ಬಂದರೆ ಸ್ವಲ್ಪ ನಿಮಗೂ ನೀವು ವಯಸ್ಸಾದ ಮೇಲೆ ಆರಾಮಾಗಿರ್ಬೋದಲ್ಲ, ಅವಳೇ ಬಂದು ಮಾಡ್ತಾಳೆ ಎಲ್ಲನೂ ಅಂತಂದಿದ್ದಕ್ಕೆ ಆಯಿತು ಮಾಡಪ್ಪ, ನಾವು ಮಾಡಲಿಲ್ಲ ಅಂದರೂ ಮುಂದೊಂದು ದಿನ ಆಗಲೇಬೇಕಲ್ವ, ಆಯಿತು ನಾವು ಇದ್ದಾಗಲೇ ಆಗು ನಮ್ಮ ಕಣ್ಣು ಮುಂದೆನೇ ಅಂತಂದರು. ಹಂಗಂದ್ಮೇಲೆ ಏನು ಅಂದ್ಬಿಟ್ಟು ಅದಾದಮೇಲೆ ಒಂದು ಡೇಟ್ ಫಿಕ್ಸ್ ಆಯಿತು. ಜನವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಮದುವೆ ಆಗಬೇಕು ಬೆಳಗಿನ ಜಾವ ಐದು ಗಂಟೆಗೆ ಅಂತ ಮುಹೂರ್ತ ಫಿಕ್ಸ್ ಆಯಿತು. ಆಗ ನಾವು ಮದ್ದೂರಲ್ಲಿದ್ದೋ. ಮದ್ದೂರಲ್ಲಿದ್ದಾಗ ಇವ್ರ ತಾಯಿಗೆ ನಾವು ಮದುವೆ ಆಗೋದು ಗೊತ್ತಿರಲಿಲ್ಲ, ಇಷ್ಟ ಇರಲಿಲ್ಲ ಅವ್ರಿಗೆ.
ಇಷ್ಟನೂ ಕೂಡ ಇರಲಿಲ್ಲ.
ಆಮೇಲೆ ನಾವೇನು ಮಾಡ್ದೋ, ಇವೆಲ್ಲ ಬಿಟ್ಕೊಟ್ಬಿಟ್ರೆ ಅವ್ರು ಏನಾರ ಒಂದು ಮಾಡಿ ದೂರ ಮಾಡ್ತಾರೆ, ಮದುವೆಗೆ ಅಡ್ಡಿ ಮಾಡ್ತಾರೆ ಅಂದ್ಬಿಟ್ಟು ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಊರಿಗೆ ಹೋಗೋ ನೆಪದಲ್ಲಿ ನೈಟೇ ಎಲ್ಲ ತಾಳಿ ಗೀಳಿ ಎಲ್ಲ ರೆಡಿ ಮಾಡ್ಕೊಂಡು ಮಡಿಕೊಬಿಟ್ಟಿದ್ದು. ಊರಿಗೆ ಹೋಗೋ ನೆಪದಲ್ಲಿ ಎದ್ದು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಮದ್ದೂರಮ್ಮನ ದೇವಸ್ಥಾನ, ಇವ್ರ ತಾಯಿಯವಳು ಮನೆ ದೇವರು, ಇವ್ರ ಅಪ್ಪವ್ರ ಮನೆ ಮನೆ ದೇವರು, ಅಲ್ಲಿ ಆ ತಾಯಿ ಸನ್ನಿಧಾನದಲ್ಲಿ ನಾವು ಬೆಳಗಿನ ಜಾವ ಐದು ಗಂಟೆಗೆ, ಐದು ಗಂಟೆ ಇಪ್ಪತ್ತೆಂಟು ನಿಮಿಷ ನಲವತ್ತೆಂಟು ನಿಮಿಷನೋ ಇಪ್ಪತ್ತೆಂಟು ನಿಮಿಷ ನಲವತ್ತೆಂಟು ನಿಮಿಷಕ್ಕೂ ಇವಳಿಗೆ ನಾನು ತಾಳಿ ಕಟ್ಟಿದೆ. ಧೈರ್ಯ ಮಾಡಿ, ಮನಸ್ಸಲ್ಲಿ ಯಾವುದೇ ರೀತಿ ಯಾರೂ ಇರಲಿಲ್ಲ, ನಮ್ಮ ಮನೆಯವರು ಇರಲಿಲ್ಲ, ಅವ್ರ ಮನೆಯವರು ಇರಲಿಲ್ಲ.
ಆಗ ನಮ್ಮ ಜೊತೆಗೆ ಯಾರೂ ಕೂಡ ಇರಲಿಲ್ಲ. ಆಗ ನಿಂತಿದ್ದವಳೆ ನನ್ನ ತಾಯಿ ಒಬ್ಬಳೇ.
ಆ ತಾಯಿ ಒಬ್ಬಳೇ ನಮ್ಮನ್ನ ಕಾಪಾಡ್ಕೊಂಡು ಇಲ್ಲಿಗಂಟು ಕರ್ಕೊಬಂದಿರೋದು ಅವಳೊಬ್ಬಳೇ.
ಮದುವೆ ಅದು ಮದುವೆ ಆದಮೇಲೆ ಈ ಕಡೆಗೆ ಹೋಗೋದಾ ಆ ಕಡೆಗೆ ಹೋಗೋದು ಅಂತ ಸ್ವಲ್ಪ ಕನ್ಫ್ಯೂಷನ್ ಶುರುವಾಯಿತು. ತಾಳಿ ಎಲ್ಲ ಕಟ್ಟಾಯಿತು, ಕನ್ಫ್ಯೂಷನ್ ಶುರುವಾಯಿತು. ಎಲ್ಲಿ ಹೋಗೋದು, ಈ ಕಡೆ ಹೋದರೆ ಈಗ ತಾಳಿ ತೋರಿಸ್ಲೇಬೇಕು, ಈಗ ಆ ಕಡೆಗೆ ಹೋದರೆ ಇಲ್ಲಿ ನಮ್ಮ ಮನೆ ಕೆಲಸ ನಡೀತಿತ್ತು. ಯಾಕಂದರೆ ನಮ್ಮ ಹತ್ರ ಶೌಚಾಲಯ ಇರಲಿಲ್ಲ, ಬಾತ್ರೂಮ್ ಇರಲಿಲ್ಲ. ಇವಳಿಗೆ ಹೋದರೆ ಹಿಂಸೆ ಐತೆ, ಬಂದರೆ ಇಲ್ಲಿಗೆ ಹೆಣ್ಮಕ್ಳಿಗೆ ಹಿಂಸೆ ಐತೆ ಅಂದ್ಬಿಟ್ಟು ಅವರೂ ಸ್ವಲ್ಪ ದಿನ ನಮ್ಮ ಈ ಮನೆಗೆ ಫೋನ್ ಮಾಡಿದೆ. ಫೋನ್ ಮಾಡಿ ಹಿಂಗೆ ಹಿಂಗೆ ಮದುವೆ ಆಗಿದ್ದೀನಿ, ಕರ್ಕೊಬತ್ತಾಯಿದ್ದೀನಿ ಅಂತಂದರು. ಮದುವೆ ಆಗ್ಬಿಟ್ಟಾ ಅಂತಂದರು. ನಿಮಗೆ ಹೇಳಿದ್ರು ನಾಲ್ಕನೇ ತಾರೀಕು ಮದುವೆ ಆಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ಈಗ ಬೇಡ,
ಇಪ್ಪತ್ನಾಲ್ಕು.
ಹಿಂಗೆ ಇಪ್ಪತ್ತ್ನಾಲ್ಕನೇ ತಾರೀಕು ಮದುವೆ ಆಗ್ತೀನಿ ಅಂತ ಹೇಳಿದ್ನಲ್ಲ ಅಂತಂದೆ. ಹ್ಞೂ ಆಯಿತು ಮದುವೆ ಆಗ್ಬಿಟ್ಯಾ, ಸರಿ ಇವಾಗ ಬೇಡ ಅರ್ಜೆಂಟ್ಗೆ, ಯಾಕಂದರೆ ಮನೆ ಕೆಲಸ ನಡೆಸ್ತಾ ಇದ್ದೀವಿ, ಈ ಶೌಚಾಲಯ ಇಲ್ಲ, ಹಿಂಸೆ ಆಗುತ್ತೆ ಹೆಣ್ಮಕ್ಳಿಗೆ, ಬೇಡ ಅಲ್ಲೇ ಇರು ಅಂತಂದರು. ಆಗ ಸ್ವಲ್ಪ ನನಗೆ ನರ್ವಸ್ ಆಯಿತು. ಯಾಕಂದರೆ ತಾಳಿ ಕಟ್ಟಿ ಅಲ್ಲಿ ಕರ್ಕೊಂಡೋಗಿ, ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ ಆ ವಿಚಾರ, ತಾಳಿ ಕಟ್ಟಿ ಕರ್ಕೊಂಡೋಗಿ ಯಾವ ರೀತಿಯಲ್ಲಿ ಮ್ಯಾನೇಜ್ ಮಾಡೋದು ಅಂತ ಗೊತ್ತಾಗಲಿಲ್ಲ. ಆದರೂ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದ್ಮೇಲೆ ಮುಂದೇನಾಯಿತು, ಅದಾದಮೇಲೆ ನಾವು ಇಲ್ಲಿ ಯಾವ ರೀತಿ ಬಂದೋ, ಯಾವ ರೀತಿ ನಾವು ಈ ಸ್ಟೇಜ್ ಗಂಟ ಬಂದೋ ಅನ್ನೋದನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ವಿವರವಾಗಿ ತಿಳಿಸ್ಕೊಟ್ಬಿಡ್ತೀವಿ. ಇಲ್ಲಿ ಗಂಟ ನಮ್ಮ ವೀಡಿಯೋನ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ರಿಗೂ ನಾವು ಚಿರಋಣಿಯಾಗಿರ್ತೀವಿ.